ಪಾಪು, ತಂಗಿ ಪಾಪ, ನಿಂಗೆ ಯಾವ್ದು ತರಕಾರಿ ಬೇಕು ಇದ್ರಲ್ಲಿ ಅದನ್ನ ನೀನೇ ಸೆಲೆಕ್ಟ್ ಮಾಡ್ಕೋ. ಅಜ್ಜಿ ನೋಡಜ್ಜಿ, ಇವಳು ಮಾತಾಡೋದಿಲ್ಲ, ಸುಮ್ಮನೆ ನಗುತ್ತೆ. ಅದೇನೋ ನಿಂಗೆ ಯಾವ ತರಕಾರಿ ಬೇಕು ಅದ್ರಲ್ಲಿ ಆಟ ಸಾಮಾನಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ರೆ ಮಾತಾಡೋದಿಲ್ಲ, ಸುಮ್ಮನೆ ನಗ್ತಾಳೆ ತಂಗಿ ಪಾಪ.
ಅಯ್ಯೋ, ಇನ್ನು ಮಾತಾಡಕ್ ಬರಲ್ಲ ಅಲ್ವ ತಂಗಿ ಪಾಪಂಗೆ? ಚಿಕ್ಕ ಪಾಪು ಅಲ್ವಾ ಅದು, ಮಾತಾಡೋದು ಕಲ್ತಿಲ್ಲ. ಅಮ್ಮ ಅಪ್ಪ ಅನ್ನೋದೊಂದು ಕಲ್ತದೆ ಅಷ್ಟೇ. ನಿನ್ ಥರ ದೊಡ್ಡವನಾದ್ಮೇಲೆ ಮಾತಾಡುತ್ತೆ ಅದುವೇ ನಿನ್ನ ಜೊತೆಲಿ. ಅಣ್ಣ ಬಾ ಅಣ್ಣ ಹೋಗೋಣ ಅಂಗಡಿಗೆ, ನನ್ಗೆ ಇದು ಬೇಕು ಕಣ, ನಂಗೆ ಅದು ಬೇಕು ಕಣ ಅಂತ ಕೇಳ್ತಾಳೆ. ಈಗ ಕೇಳೋ ಕೇಳೋಕೆ ಮಾತು ಬರಲ್ವಲ್ಲ ಕಂದ, ಹೆಂಗೆ ಕೇಳೋಳು? ಅದಕ್ಕೆ ನಗುತ್ತೆ ಸುಮ್ಮನೆ. ಹಾಂ, ಸುಮ್ಮನೆ ಆಟ ಆಡ್ಕೊಳ್ಳಿ. ಅವಳನ್ನ ನೀ ಮಾತಾಡ್ಸಕ್ಕೆ ಟ್ರೈ ಮಾಡು, ಅವಳು ಮಾತಾಡಕ್ಕೆ ಬರಲ್ಲ, ಸುಮ್ಮನೆ ನಗುತ್ತೆ ಅಳುತ್ತೆ ಅಷ್ಟೇ ಅದು.
ಅಜ್ಜಿ ಯಾಕಜ್ಜಿ, ಅವಳು ದೊಡ್ಡವಳ ಆಗ್ಬೇಕು ತಾನೆ, ಈಗ ಮಾತಾಡ್ಬೇಕು ತಾನೆ ಅವಳು ನನ್ನ ಜೊತೆಲಿ ಮಾತಾಡ್ಸು ಅಜ್ಜಿ. ಅಜ್ಜಿ ಅವಳು ಈಗ ನನ್ ತರನೇ ಆಗ್ಬೇಕು ತಾನೆ?
ಅಯ್ಯೋ ಥೂ ತೇರಿಕೆ, ಇವ ಈಕ್ಲದೊಂದು ಕತೆ ಕಣಮಿ. ಹಾಂ, ನಗ್ಬೇಕು ಅಳ್ಬೇಕಾ ಗೊತ್ತಾಗಲ್ಲ. ಈಗ ದೊಡ್ಡವಳಾಗಬೇಕು, ಮಾತಾಡ್ಬೇಕು ಅಂದ್ರೆ ಏನವ ಮಾಡೋದು ನಾವು? ಹಾಂ, ಮಕ್ಕಳು ಮಕ್ಕಳೇ ಕಣಮಿ. ಈ ಬಸಿ ನಗ್ಸಲ್ಲ ಮಾತ್ರ ಇವ ಐಕ್ಳು ಮನೇಲಿದ್ರೆ ಮಾತ್ರ. ನಾನು ನಕ್ಕು ನಕ್ಕು ಸಾಕಾಯ್ತು ಕಣಮಿ. ಮಾತ್ರ ಖುಷಿಯಾಗಿರ್ಬೋದು ಹೊಟ್ಟಿಲೆಲ್ಲ ಮಾತ್ರ ಐಕ್ಳುಗಳಿದ್ರೆ ಮಾತ್ರ. ಹ್ಞೂ ಕಣವ, ಹಾಂ, ಮೂರು ದಿನದಿಂದ ಎಷ್ಟು ಖುಷಿಯಾಗಿವಿ ಅವವ. ಎರಡು ಮೊಮ್ಮಕ್ಕಳು ನೋಡ್ಕೊಂಡು ನಾನು ನೆಮ್ಮದಿಯಾಗಿವ್ನಿ ಕಣವ ಮಾತ್ರ. ಹಾಂ, ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಮನೆ ತುಂಬ ಓಡಾಡ್ಕೊ ಇರ್ತೇವೆ. ಐಕ್ಳು ಇರಬೇಕು ಮನೆ ತುಂಬ ಕಣವ, ಮಕ್ಳು ಇರಬೇಕು ಮನೆ ತುಂಬ ಅಂತ ದೊಡ್ಡವ್ರು ಹೇಳಿರೋದು ನಿಜವಾಗ್ಲೂ ಆ ಗಾದೆ ಮಾತ್ರ ಸತ್ಯ ಕಣವ. ಹ್ಞೂ ನೋಡುವ ಐಕ್ಳು ಹೆಂಗೆ ಮಾತಾಡ್ಕೊಂಡು ಹೆಂಗೆ ಕತೆ ಆಡ್ಕೊಂಡಿದ್ದವು. ಹಾಂ, ಮಕ್ಕಳು ಮಾಡದ ಬೇರೆಯವರು ಮಾಡೋಕ್ಕಾಗ್ದವ? ಹೆಂಗೆ ಕಾಪಿ ಚಿಟ್ಟು ಹೊಡೆದ್ರು ಮಾಡೋಕ್ಕಾಗಲ್ಲ ಅನ್ನೋ ಅಲ್ವವ? ಹ್ಞೂ ಕಣಮಿ. ಹಾಂ
ಅಜ್ಜಿ ಅಜ್ಜಿ, ತಂಗಿ ಪಾಪಗೆ ಹೆಸರು ಏನ್ ಕಟ್ಟಿದ್ರಿ ಅಜ್ಜಿ? ಅವಳ ಹೆಸರೇ ತಂಗಿ ಪಾಪ ಅಂತನಾ?
ಇಲ್ಲ ಕಣವ ಜಸ್ಸು, ನೀನು ತಂಗಿ ಪಾಪ ಅನ್ಬೇಕು. ಆಮೇಲೆ ನಾವು ಹೆಸ್ರು ಕಟ್ತೀವಿ, ಹೆಸ್ರು ಇಟ್ಮೇಲೆ ಹೇಳ್ತೀವಿ ಹೆಸ್ರು ಯಾವ ಹೆಸ್ರು ಅಂತ. ಆಗ ಹೆಸ್ರು ಹಿಡ್ದು ಕರಿಬೇಕು. ಈಗ ನಿನಗೆ ನಮ್ಮ ನಮ್ಮ ರಾಜ್ಕುಮಾರ, ನಮ್ಮ ಚಿನ್ನ, ರನ್ನ ಅಂತೀವಿ. ನಿನ್ನ ಹೆಸ್ರು ಜಸ್ಸು ಅಂತಲ್ವಾ? ಹಾಂ, ಹಂಗೆ ಅವಳಿಗೂ ಒಂದು ಹೆಸ್ರು ಕಟ್ತೀವಿ.
ಚಿಕ್ಕಿ ಚಿಕ್ಕಿ, ಅವಳ ಹೆಸರು ಏನ್ ಕಟ್ತಿದಾರೆ ಚಿಕ್ಕಿ, ಹೇಳಿ ನಂಗೆ.
ಅಯ್ಯೋ, ಅದು ಏನು ಕಟ್ಟಬೇಕು ಗೊತ್ತಿಲ್ಲ ಕಣಪ್ಪ. ನಿಮ್ಮ ಚಿಕ್ಕಪ್ಪನ ಕೇಳು, ನಿಮ್ಮ ಚಿಕ್ಕ ಕಟ್ಟವನು, ಅವ್ರನ್ನ ಕೇಳು.
ಹಂಗ ಈಗ್ಲೇ ಕಟ್ಬಿಡಿ, ಬನ್ನಿ ಹೆಸರು ಹೇಳ್ಬಿಡಿ ಅವಳ್ದ.
ಹಂಗಲ್ಲ ಕವ ಪಾಪ, ಹೆಸ್ರು ಈಗಲೇ ಹೇಳ್ಬಿಟ್ಟಾರ? ಅಕ್ಕಿ ಅಂತ ಒಂದು ಫಂಕ್ಷನ್ ಮಾಡಿ, ನಿಂಗೆ ಮಾಡಿದ್ರಲ್ಲ ಒಂದು ಫಂಕ್ಷನ್, ಹಂಗೆ ಫಂಕ್ಷನ್ ಮಾಡಿ ನಿನ್ನ ಜಸ್ವಂತ್ ಅಂದ್ಬಿಟ್ಟು ಹೇಳಿಲ್ವಪ್ಪ. ಹಂಗೆ ಕರಿಬೇಕು ಹೆಸ್ರು ಅವಳ್ದ, ಅವಳ್ದೊಂದೇ ಅವ್ರದ್ದು ಹೆಸ್ರು ಆಳೆ ಕಟ್ಟವ್ರೆ. ಈಗ ಮಾಮೂಲಿ ನಾವು ಕರ್ಕೊಳ್ಳೋ ಹೆಸ್ರು ಕರಿಬೇಕು, ಫಂಕ್ಷನ್ ಮಾಡ್ಬಿಟ್ಟು ಕರೀತಾರೆ. ಆಗ ನಿನ್ನ ಕೈಲೇ ಕರೆಸ್ತಾರೆ, ಸುಮ್ಮನಿರು ಆಯ್ತಾ?
ಹ್ಞೂ ಸರಿ.
ಮಗ ರೋಹಿಣಿ, ನಿನ್ ಗಂಡ ನೀನು ಹೋಗಿದ್ರಿಯಾ ಶಾಸ್ತ್ರ ಕೇಳ್ಕೊಬರಕ್? ನೀವೇ ಹೋಗ್ರಿ ಅಂದ್ಮಲ್ಲ. ಅಯ್ಯೋ ಅಜ್ಜಿ, ಅತ್ತೆ ಇಟ್ಕ ನಾನೋನ ಯಾವಾಗಲೂ ಏನೇ ಒಂದು ಐನೂರು ತಾವು ಏನೇ ಕೇಳಬೇಕು ಅಂದ್ರೂ ಅತ್ತೆನೂ, ಇಲ್ಲಾಂದ್ರೆ ಅತ್ತೆ ತಾನೇ ಯಾರನ್ನಾರ ಕರ್ಕ ಕರ್ಕ ಒಯ್ತಿದ್ದಿದ್ದು. ನಾನು ಕೇಳ್ಕೊಬರಕ್ಕದ್ದಜ್ಜಿ, ನೀವು ಸರಿಯಾಗಿ ಹೇಳ್ತಿದ್ದೀರಿ, ದೊಡ್ಡವ್ರು ಇಟ್ಕ ನಾವೋನ ನಾವು ಹೋಗಲ್ಲ ಕಣಜ್ಜಿ. ಅಯ್ಯೋ ಮಗ, ಅದಕ್ಕೆ ಕೇಳ್ಕೊಬರೋದ್ರಲ್ಲಿ ಏನಿದ್ದವ? ಡೇಟ್ ಕುರ್ತಾಕಿಸ್ಕೊಬರೋದ್ರಲ್ಲಿ ಐನೂರು ಕೇಳ್ಕೊಂಡು ಯಾವ ದಿನ ಚೆನ್ನಾಗಿದ್ದು ಅನ್ಕೊಂಡು ನಿಮ್ಮ ಅತ್ತೆನೂ ಹೇಳುದು ತಾನೇ, ಗಂಡ ಇಡ್ತೀರಿ ಹೋಗಿ ಕೇಳ್ಕೊ ಬನ್ನಿ, ಮುಂದಾಳತ್ ವಹಿಸ್ಕೊ ಮಾಡ್ಕೋಬೇಕು ನಿಮ್ಮ ಮಕ್ಳು ನೀವು ಅಂತ. ತಿರ್ಗಾ ಇನ್ನು ಅತ್ತೆ ಅತ್ತೆ ಅಂತ ಅತ್ತೆನೇ ಹಿಡ್ಕೊ ಬಾಲ ಅತ್ತೆ ಬಾಲ ಹಿಡ್ಕೊ ಕೂತಿದೆಯಲ್ಲ ನೀನು. ಹಾಂ, ಹೋಗಿ ಕೇಳ್ಕೊಬರ್ಬೇಕು ತಾನೇ ನೀನು, ಸರಿಯಾಗಿದೆ. ಅಯ್ಯೋ ಅಜ್ಜಿ ನೋಡಜ್ಜಿ, ನಮ್ಮ ಅತ್ತೆ ಇರಾಗಂಟುವೆ ನಾನು ಯಾವತ್ತೂ ಮುಂದಾಳತ್ವ ವಹಿಸ್ಕೊ ಹೋಗೋದಿಲ್ಲ. ಏನೇ ಒಂದು ಒಳ್ಳೇದಾಗಬೇಕು ಕೆಟ್ಟದಾಗಬೇಕು, ಏನೇ ಒಂದು ಒಳ್ಳೇದು ಕೆಟ್ಟದಕ್ಕೆ ನಮ್ಮ ಅತ್ತೆನೇ ಮುಂದಕ್ಕೆ ಬಿಡೋದು. ಅವರು ಏನು ಕೇಳ್ತಾರೆ ಏನು ಮಾಡ್ಕೊ ಬರ್ತಾರೆ ಅದನ್ನ ನಾವು ಫಾಲೋ ಮಾಡ್ತೀವಿ ಹೊರತು ನಾವೇ ಗಂಡ ಹೇಳ್ತೀರಿ ಇಬ್ರು ಮುಂದಾಳತ್ವ ವಹಿಸ್ಕೊ ಮುಂದಕ್ಕೆ ಹೋಗೋದಿಲ್ಲ. ಈಗ ನಮ್ಮ ಮನೆ ಜವಾಬ್ದಾರಿ ನಾವೇನು ದೊಡ್ಡ ಇದಾಗ್ಬಿಟ್ಟು ನಾವು ಮನೆ ಜವಾಬ್ದಾರಿ ತಗೊಂಡಿನವ, ಮನೆ ಜವಾಬ್ದಾರಿ ಮನೆ ಯಜಮಾನಿ ಯಾವತ್ತಿದ್ರು ನಮ್ಮ ಅತ್ತೆನೇ. ಅವ್ರು ಏನು ಕೇಳ್ಕೊಬಂದು ನಮ್ಗೆ ಏನು ಹೇಳ್ತಾರೆ ಅದನ್ನ ನಾವು ಫಾಲೋ ಮಾಡ್ತೀವಿ. ಈಗ ನಾಮಕರಣ ಮಾಡೋದೇ ಬೇಡ ಅಂತ ಸುಮ್ಮನಿದ್ದು, ಇನ್ನು ಯಾರು ಬಂದಿಲ್ಲ ಅಂತ. ಈಗ ಅತ್ತೆ ಅಷ್ಟು ಹಿಂಸೆ ಕೊಟ್ಬಿಟ್ಟು ಮಾಡಲೇಬೇಕು ಅಂದಕ್ಕೆ ನಾವು ಸರಿ ಎಂದಿರೋದು. ಈಗ ನಾವು ಗಂಟೆ ಇಡ್ತೀರಿ, ನೀವೇ ಮಾಡ್ಕೊಳ್ಳಿ ನೀವೇ ಮಟ್ಟಿ ಅಂದರೆ ನಮ್ಗೆ ಬೇಜಾರಾಗಕ್ಕಿಲ್ವಾ? ಮನೆ ಯಜಮಾನ್ರು ನಿಂತ್ಕೊಂಡು ಅದನ್ನ ಮಾಡ್ಬೇಕು ತಾನೇ ಅತ್ತೆ ಮಾವ ಅನ್ನೋರು. ನಾನಂತೂ ಯಾವತ್ತುವೇ ಮುಂದಾಳತನ ವಹಿಸ್ಕೊಳ್ಳೋದಿಲ್ಲ. ನಮ್ಮ ಅತ್ತೆ ಇರೋ ಗಂಟು ನಮ್ಮ ಅತ್ತೆದೇ ಮುಂದಾಳತ್ವ, ನಮ್ಮ ಅತ್ತೆನೇ ಮನೆ ಯಜಮಾನಿ. ಓಹೋ ನೋಡ್ದೆ ಸರೋಜಿ, ಅತ್ತೆಗೆ ತಕ್ಕ ಸೊಸೆ ಒಳ್ಳೆ ಸೊಸೆನೇ ತಂದಿದೆ ಬಿಡು. ಹೆಂಗೆ ಮಾತಾಡ್ತಾಳೆ ನೋಡು, ಉಳ್ಳಿ ಉರ್ದಂಗೆ. ನಾವು ಮೆತ್ಕವಳೆ ಅನ್ಕಂತೈತ್ರೆ ಭಾಳ ಅವಳೆ ನಿನ್ನ ಸೊಸೆ ಕಣ. ಹೆಂಗೆ ಮಾತಾಡ್ದಳು ನೋಡು. <laughs> ಇನ್ನೇನವ ಸರೋಜಿ ಸೊಸೆ ಅಲ್ವಾ, ಮಾತಾಡ್ಬೇಕು ಕಣ್ ಸುಮ್ಮನಿರು. ಹಾಂ ಮಗ ರೋಹಿಣಿ, ನೀನೇನು ನನ್ನ ಬಿಟ್ಬಿಟ್ಟು ನೀನು ಮುಂದಾಳತ್ವ ವಹಿಸ್ಕೊಂಡು ನೀನು ಹೋಗವ ಅಂತ ಹೇಳ್ತಾ ಇಲ್ಲ, ನೀವು ಹೇಳ್ತಿರೋದು ಅರ್ಥ ಮಾಡ್ಕೊ. ಹ್ಞೂ ಈಗ ನಮ್ಗೆ ಹೊಸಿ ಆಯ್ತಾ ಇಲ್ಲ ಮಗ, ಎಲ್ಲನೂ ಹೆಂಗೆ ಮನೆ ಹೆಂಗೆ ನಡ್ಸ್ಕೊ ಹೋಗೋದು ಹೆಂಗಿರುತ್ತೆ ಏನು ಅಂತ ಅಂದ್ಬಿಟ್ಟು ಹಿರಿಯೋಳಾದ್ರೂ ಕೇಳಲ್ಲ ನನ್ನ ಮಾತ. ನೀನಾರು ಕೇಳ್ಕೊಂಡು ನಾವಿದ್ದವೋ ಬಿಟ್ಟವೋ, ನಾವೀಗ ಇದ್ದವ್ರಿಗೆ ಇರಲ್ಲ. ನೀನು ಕೇಳ್ಕೊಂಡು ಹೆಂಗೆ ಮನೆ ನಡ್ಸೋದು ಏನು ಅಂತ ನಾರ ನೀ ತಿಳ್ಕೊಂಡ್ರೆ ಮುಂದಕ್ಕೆ ಮಾಡ್ಕೋಬೋದು ಮಗ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಹೆಂಗೆ ಕೇಳೋದು ಮಾಡೋದು ಅಂತ. ಗಂಡ ಇಡ್ತಿರು ಹೋಗಿ ಈಗ ನಿನ್ನ ಮಗಳು ಫಂಕ್ಷನ ನೀ ಮಾಡ್ತಾ ಇರೋದು, ಹೋಗಿ ಡೇಟ್ ಕುರ್ತಾಕ್ಸ್ಕೊಬರಕ್ಕೆ ಏನವ? ಹಾಂ ಯಾ ಏನು ನನ್ನ ಬಿಟ್ಬಿಟ್ಟು ನೀವು ನನ್ನ ಮಾಡ್ಕೊಬಿಟ್ರವ ಅಂತ ಹೇಳ್ತಾ ಇಲ್ಲ. ನಾವು ನಿಂತ್ಕೋತೀವಿ, ನಾವು ನಾನು ಮುಂದಾಳತ್ ವಹಿಸ್ತೇನೆ, ಇನ್ಯಾರು ವಹಿಸ್ತಾರೋ? ಮನೆ ಯಜಮಾನಿ ನಾನೇ, ನಾನೇ ಎಲ್ಲ ಜವಾಬ್ದಾರಿ ತಕ ಮಾಡ್ಕೋಬೇಕು. ಹಾಂ ಜವಾಬ್ದಾರಿ ಅನ್ನೋದು ನಮಗೂ ಇರ್ತವೆ, ಆ ಥರನೇ ಹೇಳ್ತಾ ಇಲ್ಲ. ಬಟ್ ನೀನುವೇ ಮಗ, ಹಾಂ ಆದ್ರೂ ನೀನು ಕಲಿಬೇಕು, ಗಂಡನ ಜೊತೆ ಹೋಗಿ ಇವೆಲ್ಲ ಕಲ್ ಡೇಟ್ ಕೊಟ್ಟು ಹಾಕ್ಸ್ಕೊಬರೋದು ಮಾಡೋದು ಇದು ಇದು ಎಲ್ಲ ಕಲಿಬೇಕು. ಇವತ್ತಿದ್ದವ್ರು ನಾಳೆ ಇರಲ್ಲ ಮಗ, ಇಸ್ ನಾಳೆ ನಾಳೆ ಸತ್ತೋಗ್ಬೋದು. ಹಾಂ ಇಲ್ಲ ನನ್ನ ಗಂಡನೇ, ಅಯ್ಯೋ ನನ್ನ ಗಂಡಂಗೆ ಏನೂ ಆಗೋದು ಬೇಡ, ನಾನೇ ಹೊಂಟೋಗ್ಬೋದು ಮಗ. ನಾವು ಹೋದ್ಮೇಲೆ ನೀನು ನನ್ನ ಕಾರ್ಯಗಳು ಮಾಡೋಕ್ಕಾದ್ರೆ ನೀನು ಏನಾದ್ರು ಮುಂದಾಳತ್ ವಹಿಸ್ಕೋಬೇಕು ತಾನೇ. ಈ ಸೊಸೆನೂ ನನ್ನ ಮಾತು ಕೇಳಲ್ಲ, ಅಟ್ಲೀಸ್ಟ್ ನೀನಾರು ಕೇಳ್ಬೇಕಲ್ವವ?
ಅತ್ತೆ ಥೂ ಬಿಡ್ತು ಅನಿ ಅತ್ತೆ, ಅದೇನು ಇವತ್ತಿದ್ದವ್ರು ನಾಳೆ ಇರಲ್ಲ, ನನ್ನ ಕಾರ್ಯಗಳೆಲ್ಲ ಮಾಡಬೇಕು ನೀವು ಅಂತ ಅವೆಲ್ಲ ನೀವು ಮಾತಾಡಬೇಡಿ ಬಾಯಲ್ಲಿ, ಆ, ಅವೆಲ್ಲ ಬಿಡ್ತು ಅನಿ ನೀವು. ಥೂ. ಅಯ್ಯೋ ಹಂಗಲ್ಲ ಕಮ್ಮಗ, ಇದ್ದದ್ದು ಹೇಳ್ದಿ ಕಣವ, ಇವತ್ತೇ ನಿಜವೇ ಅಲ್ವವ ಈಗ? ಆ ಕರೋನಾ ಬಂದು ಎಷ್ಟು ಜನ ಹೋದ್ರವ ನಮ್ಮೂರಲ್ಲಿಯೇ. ಆ, ಅಯ್ಯೋ ವಯಸ್ಸಿದ್ದವರೆಲ್ಲ ಹೋಯ್ತಾ ಕೂತವ್ರೆ. ಅದಕ್ಕೆ ಹೇಳದ್ದು. ಹ್ಞೂ ಅದಕ್ಕೆ ಎಲ್ಲದಕ್ಕೂ ಮಗ ಎಲ್ಲನೂ ರೆಡಿ ಮಾಡ್ಕೊಂಡಿರ್ಬೇಕು, ಎಲ್ಲ ರೆಡಿಯಾಗಿರ್ಬೇಕು ಕಣವ, ಎಲ್ಲನೂ ಕಲಿಬೇಕು ಈಗಿನ ಕಾಲದಲ್ಲಿ. ಹಾಂ, ನಾನು ಹೇಳೋದಕ್ಕೆ ಕೇಳ್ಕೊಂಡು ಈಗ ನಾನೇ ಹೇಳ್ತಿರೋದು, ನಿಮ್ಮ ಅತ್ತೆ ಮಾತೆ ತನ್ನಿ ಕೇಳೋದು, ನಾನೇ ಹೇಳ್ತಿರೋದು ಗಂಡನ್ನ ಕರ್ಕೋಗಿ ಸಾಯಂಕಾಲ ಹೋಗಿ ಡೇಟ್ ಕುರ್ತಾಕಿಸ್ಕೊ ಬರೋಗ್ರಿ. ಹಾಂ ಸರಿ ಕಣತ್ತೆ, ಆದರೂ ಅತ್ತೆ ಅ, ಅಕ್ಕ ಇಲ್ವಲ್ಲ ಅನ್ನೋದೊಂದು ಬೇಜಾರು ಅದೇ ಕಣತ್ತೆ. ಆ, ಅತ್ತೆ ನನ್ನ ನನ್ನ ತಾವು ನೀನು ಅದನ್ನೇ ಅಕ್ಕಿಲ್ಲ ಅಕ್ಕಿಲ್ಲ ಬಾವಿಲ್ಲ ಅಕ್ಕಿಲ್ಲ ಅನ್ಕದು ಹೇಳೋದ್ನೇ ಹೇಳ್ಬೇಡ. ಆ, ಮಾಡೋದು ಮೊಗಿಗೆ ಅಚ್ಚುಕಟ್ಟಾಗಿ ಫಂಕ್ಷನ್ ಮಾಡಬೇಕು, ಅದ್ರ ಕಡೆ ಗಮನ ಕೊಡು ನೀನು. ಬಂದೋಳು ಬತ್ತಾಳೆ ಬರ್ದೋಳೆಲ್ಲ ಬೋಸುಡಿ, ನಾನು ಆಗ್ಲಿಂದ ಹೇಳ್ತಾನೆ ನೀನು ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಅಂತ ಸತ ಅದನ್ನೇ ಹೇಳ್ತಾನೆ ಅವಳೆ. ಹೇಳ್ದಿ ತಾನೆ ಹೋಗಿ ಕಂಡಿಡ್ತೀವಿ ಕರ್ಕ್ ಬನ್ನಿ ಅವರಪ್ಪ ಅವನ್ನ ಅವಳನ್ನ, ಬರೋಳು ಬತ್ತಾಳೆ ಬರ್ದರೋರಿಲ್ಲ ಅಂತ ಮಾಡೋ ಫಂಕ್ಷನ್ ಕಡೆ ನೀವ್ ಗಮನ ಕೊಡು. ನಾನೇ ಹೇಳ್ತಾವನಿ ತಾನೆ ಹೋಗಿ ಕರೆದ್ಬಿಟ್ಟು ಏನೋ ಮಾಡೋಗ್ರಿ ಅಂತ ಸತ ಅದನ್ನೇ ಅತಿರೇಕ ಮಾಡ್ತಾ ಇದ್ದೆ ರೋಹಿಣಿ, ನನಗೂ ಹಂಗೆ ಕ್ಯಾಣತ್ಲಿ. ಅಯ್ಯೋ ಇಲ್ಲ ಕಣತೆ, ಆ ಥರ ಹೇಳ್ನಿಲ್ಲ, ಏನೋ ಹೇಳ್ಬಿಟ್ಟು ಬೇಜಾರು ಮಾಡ್ಕೋಬೇಡಿ, ಕ್ವಾಪ ಮಾಡ್ಕೋಬೇಡಿ ಅತ್ತೆ. ನೀವು ಹೇಳ್ದೆ ಕೇಳ್ದೇನೆ ಅತಿರೇಕ ಮಾಡಿದ್ರೆ ಕ್ವಾಪನ ಬತ್ತೆ ಎಲ್ಲನೂ ಬತ್ತೆ ರೋಹಿಣಿ. ಹೋಗು ಹೋಗಿ ಅದೇನೋ ಕೆಲಸ ನೋಡೋಗು ಈ ಸತಿ ಹೋಗು. ಹಾಂ ಸರಿ ಕಣತೆ. ಆ ನೋಡ್ದೇವ, ಅಯ್ಯಯ್ಯಯ್ಯ ಸುಮಾರಾಗಿ ಎದುರಿಸ್ತಿದೆ ಕಣಮಿ ಕಿರಿ ಸೊಸೆಯ. ಹಿರಿ ಸೊಸೆ ಮುಂದೆ ಪೋರ್ಸ ತೋರ್ಸಲೆ ಹತ್ಕೊಂಡ್ ಕಿಸ್ಕೊಂಡ್ ನಿಂತ್ಕೊತಿದೆ, ಇಲ್ಲಿ ತೋರಿಸ್ತಿದೆ. ಇಲ್ಲ ಕಣವ, ನಾನು ಅವತ್ತೇ ಹೇಳ್ನಿಲ್ವಾ, ನಾನು ಬದಲಾಗಬೇಕು, ನಾನು ಅತ್ತೆ ಥರನೇ ಇರಬೇಕು, ಅತ್ತೆ ಥರನೇ ವರ್ತನೆ ತೋರಿಸಿದ್ರೆ ಎಲ್ಲಿ ನಡೆಯೋದು ಅಂತ ಹಂಗೆ ಮಾಡ್ತೀನಿ ಈ ಸತಿ. ನಾನು ನಾರ್ಮಲ್ ಆಗಿದ್ರೆ, ನಾರ್ಮಲ್ ಆಗಿ ನಾನು ಮೊದಲಿನ ಸರಜಿ ಹೆಂಗಿದ್ರೆ ನನ್ನ ತುಳಿ ಥರ ಹಾಕೊಂಡು ನಮ್ಮ ಮನೆನೂ ಸರಿ ಬರೋದಿಲ್ಲ. ನಮ್ಮ ಮನೆಗೋಸ್ಕರ ನಾನು ನಾನು ಚೇಂಜ್ ಆಗಬೇಕು ಕಣವು. ಚೇಂಜ್ ಆಗಾಗದೆ ನಾನು ಬದಲಾವಣೆ ತಕ್ಕ ಬಂದು ನಮ್ಮ ಅಟ್ಟಿಯ ಸರಿ ಮಾಡ್ಕೋಬೇಕು. ಹಿಂಗಾದ್ರೆ ಆಗೋದಿಲ್ಲ ಅಂತ ನನಗೆ ಅರ್ಥ ಆಯಿತು ಕಣವ. ಅದ್ನೇ ಕಣಮಿ ನಾನು ಆವತ್ತಿಂದು ಹೇಳ್ತಿದ್ದು, ಬ ಸರಜಿ ನೀನು ಹಿಂಗೆ ಆಡಿದ್ರೆ ಆಗಲ್ಲ ಆಗಲ್ಲ ಅಂತ, ಈಗಾರು ಬುದ್ಧಿ ಬತ್ತಲ್ಲ ಬಿಡು. ಹ್ಞೂ ಕಣವ. ಮುಂದುವರೆಯುವುದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ please like, share and comment ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಪ್ಪ.